ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_62, ಯಾವ ಬಡ್ಡಿ ದರದಲ್ಲಿ ಒಂದು ಮೊತ್ತವು 7 ವರ್ಷಗಳ ನಂತರ ಅಸಲಿನ ಶೇ.56ರಷ್ಟು ಬಡ್ಡಿ ಗಳಿಸುತ್ತದೆ? ಉತ್ತರ ಎ 3 3%, ಉತ್ತರ ಬಿ 8%, ಉತ್ತರ ಸಿ 7%, ಉತ್ತರ ಡಿ 20%. ಸೊ ಇಲ್ಲಿ ಯಾವ ಬಡ್ಡಿ ದರದಲ್ಲಿ, ಸೊ ಬಡ್ಡಿ ದರ ಕಂಡುಹಿಡಿಬೇಕು. ಒಂದು ಮೊತ್ತವು 7 ವರ್ಷಗಳ ನಂತರ ಅಸಲಿನ ಶೇ.56ರಷ್ಟು ಬಡ್ಡಿ ಗಳಿಸುತ್ತದೆ. ಅಂದರೆ ಬಡ್ಡಿ ಅಂತ ಹೇಳಿದ್ರೆ ಸೊ ಇಂಟ್ರೆಸ್ಟ್ ಅಂತ ಇಟ್ಕೊಳ್ಳೋಣ, ಗೊತ್ತಾಯ್ತಲ್ಲ? ಸೊ ಅದನ್ನು ಸಿಂಪಲ್ ಇಂಟ್ರೆಸ್ಟ್ ಅಂತ ಹೇಳ್ತಾರೆ, ಸರಳ ಬಡ್ಡಿ ಅಂತ. ಸೊ SI ಅಂತ ಕಾಲ್ ಮಾಡ್ತಾನೆ. SI equal to ಶೇ.56ರಷ್ಟು, ಶೇ.56 ಅಂತ ಹೇಳಿದ್ರೆ ಸೊ 56%, 56% ಅಸಲು, ಅಸಲು ಅಂತ ಹೇಳಿದ್ರೆ ಪ್ರಿನ್ಸಿಪಲ್, ಅದನ್ನು ಪಿ ಅಂತ ತಗೋತೀನಿ. ಸೊ ಇಲ್ಲಿ SI ಅಂತ ಹೇಳಿದ್ರೆ ಸಿಂಪಲ್ ಇಂಟ್ರೆಸ್ಟ್, ಸರಳ ಬಡ್ಡಿ ಅಂದರೆ ಬಡ್ಡಿ ಅಂತ. ಅದು 56% ಅಂದರೆ ಶೇ.56ರಷ್ಟು ಅಸಲು ಅಂದರೆ ಪ್ರಿನ್ಸಿಪಲ್ ಪಿ ಅಂತ. ಓಕೆ, ಅಲ್ಲಿಗೆ 56% ಅಂತ ಹೇಳಿದ್ರೆ 56% ಇದೆಯಲ್ಲ, ಅದನ್ನು ಡಿವೈಡ್ ಬೈ 100 ಅಂತ ಬರಿಬೇಕು, 100 ಅಂತ ಪಿ. ಸೊ ಇವಾಗೇನಾಗತ್ತೆ, 56, ಓಕೆ ಇಷ್ಟಿರಲಿ. ಒಂದು ಮೊತ್ತವು 7 ವರ್ಷಗಳ ನಂತರ ಅಂತ ಹೇಳಿದೆ ಆದರೆ, ಓಕೆ, ಅದನ್ನು ಟೈಮ್ ಅಂತ, ಸಮಯ ಎಷ್ಟು ಅಂದರೆ 7 ವರ್ಷ, ಗೊತ್ತಾಯ್ತಲ್ಲ, 7 ವರ್ಷ ಕಾಲ. ಈಗ ನಮಗೆ ಸೂತ್ರ ಗೊತ್ತಿದೆ ಏನಂತ, simple interest SI equal to PTR divided by 100, PTR divided by 100 ಅಂತ. ಸೊ ಇವಾಗ SI ಅಂದರೆ ಎಷ್ಟು, 56% ಆಫ್ ಪಿ ಅಂತ. ಸೊ 56 divided by 100 P equal to PTR. P ಹಾಗೆ ಬರಬೇಕು, ಟಿ ಅಂದರೆ 7 ವರ್ಷ, So rate of interest R ಅಂದರೆ ಬಡ್ಡಿ ದರ, ಬಡ್ಡಿ ದರ ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಆರ್ನ ಕಂಡುಹಿಡಿಬೇಕು, ಡಿವೈಡೆಡ್ ಬೈ 100. ಇಲ್ಲಿದೆಯಲ್ಲ 100, ಅದೇ ಬರಿಬೇಕು. ನೋಡಿ, SI ಅಂದರೆ ಎಷ್ಟು? 56 divided by 100 into P. So 56 divide by 100 into P, ಇದನ್ನು ಇಲ್ಲಿ ಬರೆದಾಗಿದೆ. PTR ಇದೆಯಲ್ಲ, ಪಿ ಹಾಗೆ ಬರಿಬೇಕು, ಟಿ ಅಂದರೆ 7 ವರ್ಷ, ಆರ್ ರೇಟ್ ಆಫ್ ಇಂಟ್ರೆಸ್ಟ್ ಬಡ್ಡಿ ದರ ಹಾಗೆ ಬರಿಬೇಕು, ಡಿವೈಡೆಡ್ ಬೈ 100, ಇದನ್ನು ಇಲ್ಲಿ ಬರೆದಾಗಿದೆ. ಈ 100 ಈ 100 ಕ್ಯಾನ್ಸಲ್ ಆಗ್ತದೆ, ಇಲ್ಲಿ ಪಿ ಇಲ್ಲಿ ಪಿ ಕ್ಯಾನ್ಸಲ್ ಆಗ್ತದೆ. ಈಗ ಇಲ್ಲಿ ಏನು ಉಳೀತು? ಎಡದ ಬಗಡೆ 56 ಇದೆ, ಬಲಗಡೆ ಏನಿದೆ 7 ಇಂಟು ಆರ್ ಅಂತ ಇದೆ. ಅಲ್ಲಿಗೆ ಆರ್ ಈಕ್ವಲ್ ಟು 56 ಡಿವೈಡೆಡ್ ಬೈ 7. So ಏಳೆಂಟ್ಲಿ 56. ಸೊ ಅಲ್ಲಿಗೆ ಬಡ್ಡಿ ದರ ಎಷ್ಟಾಗುತ್ತೆ? 8%, ಅಂದರೆ ಶೇ. 8. ಗೊತ್ತಾಯ್ತಲ್ಲ? ಸೊ ಉತ್ತರ ಬಿ, ಸರಿಯಾದ ಉತ್ತರ ಬಿ, 8%. ಓಕೆ, ನಮಸ್ತೆ, ಧನ್ಯವಾದಗಳು.